ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 5ನೇ ತರಗತಿಯ ಗುರುವಾದ ಜೇಡರ ಹುಳು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ನೋಡಿ, ಮೊದಲನೇದಾಗಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ 1, ಜೇಡರ ಹುಳು ಯಾವ ಗುಣಗಳಿಗೆ ಆದರ್ಶವಾಗಿದೆ? ಉತ್ತರ, ಜೇಡರ ಹುಳು ಸಹನೆ ಮತ್ತು ಪ್ರಯತ್ನಶೀಲತೆ ಗುಣಗಳಿಗೆ ಆದರ್ಶವಾಗಿದೆ. ಪ್ರಶ್ನೆ 2, ಜೇಡರ ಹುಳು ಬಲೆ ನಿರ್ಮಿಸಲು ಕೆಲಸವನ್ನು ಹೇಗೆ ಮಾಡುತ್ತದೆ? ಉತ್ತರ, ಜೇಡರ ಹುಳು ಬಲೆ ನಿರ್ಮಿಸುವಾಗ ಹಲವು ಬಾರಿ ಸೋಲುತ್ತದೆ, ನೆಲಕ್ಕೆ ಉರುಳುತ್ತದೆ. ಆದರೂ ಸಹನೆ ಕಳೆದುಕೊಳ್ಳದೆ ಮರಳಿ ಯತ್ನವ ಮಾಡಿ ತನ್ನ ಪ್ರಯತ್ನದಿಂದ ಬಲೆ ನಿರ್ಮಿಸುವ ಕೆಲಸ ಮಾಡುತ್ತದೆ. ಪ್ರಶ್ನೆ 3, ಸೋತ ರಾಜನಿಗೆ ಜೇಡರ ಹುಳು ಯಾವ ರೂಪದಲ್ಲಿ ಕಂಡಿತು? ಉತ್ತರ, ಸೋತ ರಾಜನಿಗೆ ಜೇಡರ ಹುಳು ಗುರುವಿನ ರೂಪದಲ್ಲಿ ಕಂಡಿತು. ಪ್ರಶ್ನೆ 4, ಸೋತ ರಾಜನಿಗೆ ಜೇಡರ ಹುಳು ಏನೆಂದು ಬೋಧಿಸಿದಂತಾಯಿತು? ಉತ್ತರ, ಸೋತ ರಾಜನಿಗೆ ಜೇಡರ ಹುಳು ಮರಳಿ ಯತ್ನವ ಮಾಡು, ಜಯ ಪಡೆಯುವವರೆಗೂ ಹೋರಾಡು, ನಿರಾಶನಾಗಬೇಡ ಎಂಬ ಪಾಠ ಬೋಧಿಸಿತು. ಪ್ರಶ್ನೆ 5, ಸೋತ ರಾಜನು ಜೇಡರ ಹುಳುವಿಗೆ ಏಕೆ ಕೃತಜ್ಞನಾದನು? ಉತ್ತರ, ಸೋತ ರಾಜನು ಜೇಡರ ಹುಳುವನ್ನು ಅನುಸರಿಸಿ ತಾನು ಮರಳಿ ಯತ್ನವ ಮಾಡಿ ಮತ್ತೆ ವೈರಿಗಳನ್ನು ಎದುರಿಸಿ ಹೋರಾಡಿ ಜಯ ಪಡೆದ ಕಾರಣದಿಂದ ಜೇಡರ ಹುಳುವಿಗೆ ಕೃತಜ್ಞನಾದನು. ಪ್ರಶ್ನೆ 6, ಕಲಿಯುವವರು ಗುರುಗಳನ್ನು ಎಲ್ಲಿ ಕಂಡುಕೊಳ್ಳುತ್ತಾರೆ? ಉತ್ತರ, ಕಲಿಯುವವರು ಗುರುಗಳನ್ನು ಎಲ್ಲೆಲ್ಲೂ ಕಂಡುಕೊಳ್ಳುತ್ತಾರೆ. ಪ್ರಶ್ನೆ 7, ಗುರುವಾದ ಜೇಡರ ಹುಳು ಕಥೆಯಲ್ಲಿ ಬಳಕೆಯಾಗಿರುವ ಗಾದೆ ಮಾತು ಯಾವುದು? ಉತ್ತರ, ಗುರುವಾದ ಜೇಡರ ಹುಳು ಕಥೆಯಲ್ಲಿ ಬಳಕೆಯಾಗಿರುವ ಗಾದೆ ಎಂದರೆ ಸಾಧಿಸಿದರೆ ಸಬಳ, ಅಂದರೆ ಕಬ್ಬಿಣದ ಕಡಲೆ ನುಂಗಬಹುದಂತೆ. ಪ್ರಶ್ನೆ 8, ಗುರುವಾದ ಜೇಡರ ಹುಳು ಕಥೆಯಿಂದ ಯಾವ ನೀತಿ ಕಲಿಯುವಿರಿ? ಉತ್ತರ, ಗುರುವಾದ ಜೇಡರ ಹುಳು ಕಥೆಯಿಂದ ತಿಳಿದು ಬರುವ ನೀತಿ ಎಂದರೆ ಸತತ ಪ್ರಯತ್ನವೇ ಗೆಲುವಿನ ಗುಟ್ಟು ಎಂಬುದಾಗಿದೆ. ಮಕ್ಕಳ, ಇಲ್ಲಿಗೆ ಗುರುವಾದ ಜೇಡರ ಹುಳು ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.